ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಐದನೇ ತರಗತಿಯ ಮೊದಲನೇ ಪಾಠಶಾಲೆ ಸೆಕೆಂಡ್ ಸೆಮಿಸ್ಟರ್ನ ಮೊದಲನೇ ಪಾಠಶಾಲೆ ಇದು ಪಾಠ ಯಾವತ್ತಪ್ಪ ಅಂದ್ರೆ ಪಂಜರ ಶಾಲೆ ಅನ್ನುವಂತಹ ಒಂದು ಪಾಠವನ್ನು ನೋಡೋಣ. ಈ ಪಾಠದಲ್ಲಿ ಕವಿ ಪರಿಚಯ ಹಾಗೂ ಪದಗಳ ಅರ್ಥವನ್ನ ಮತ್ತು ಗಿಳಿ ಹಾಗೂ ಅಲ್ಲಿಯ ಸೇವಕರು, ರಾಜ, ಮಂತ್ರಿ, ಆತನ ಅಳಿಯ ಯಾವ ರೀತಿಯಾಗಿ ಸಂಭಾಷಣೆ ಐತಿ, ಏನೈತಿ ಎಂಬುದ್ರ ಬಗ್ಗೆ ಇಂದಿನ ತರಗತಿಯಲ್ಲಿ ನಾವೆಲ್ಲರೂ ನೋಡೋಣ ಬನ್ನಿ. ಗಿಳಿಮರಿಯು ತಾ ಯಾವ ರೀತಿ ತನ್ನ ಸಂಬಂಧಿಕರನ್ನ, ಬಂಧು ಬಳಗವನ್ನ ಹೇಗೆ ಕರಿತೈತಿ ಎಲ್ಲವನ್ನ ಸು ಸ ವಿಸ್ತಾರವಾಗಿ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದೈತಿ ಈ ಪಾಠ. ಬನ್ನಿ ನೋಡಿ ಬರೋಣ. ಗದ್ಯ ಭಾಗ ಐದು ಪಂಜರ ಶಾಲೆ, ಸೆಕೆಂಡ್ ಸೆಮಿಸ್ಟರ್ನ ಮೊದಲನೇ ಪಾಠ, ಐದನೇ ಪಾಠ ಪಂಜರ ಶಾಲೆ. ಕವಿಗಳು ಯಾರಪ್ಪ ಅಂದ್ರೆ ಬಿ ವಿ ಕಾರಂತ್ರವರು. ಅವರ ಕವಿ ಪರಿಚಯವನ್ನು ನೋಡ್ಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. ಬಿ ವಿ ಕಾರಂತ್, ಬಾಬುಕೋಡಿ ವೆಂಕಟರಮಣ ಕಾರಂತ್ ಅವರು ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮದಲ್ಲಿ ಜನಿಸಿದರು. ತಂದೆ ಬಾಬುಕೋಡಿ ನಾರಾಯಣಪ್ಪಯ್ಯ, ತಾಯಿ ಲಕ್ಷ್ಮಮ್ಮ. ಬಾಲ್ಯದಲ್ಲಿ ನಾಟಕದ ಬಗೆಗೆ ಬಹಳಷ್ಟು ಆಸಕ್ತಿಯುಂಟಾಗಿ ಗುಬ್ಬಿ ನಾಟಕ ಕಂಪನಿಗೆ ಸೇರಿದರು. ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಈಡಿಪಸ್, ಪಂಜರ ಶಾಲೆ, ಗೋಕುಲ ನಿರ್ಗಮನ, ಸತ್ತವರ ನೆರಳು, ಜೋಕುಮಾರ ಸ್ವಾಮಿ ಮೊದಲಾದ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ, ಕಾಳಿದಾಸ ಸಮ್ಮಾನ ಪ್ರಶಸ್ತಿ, ಸಂಗೀತ ಅಕಾಡೆಮಿ ನಾಟಕ ಅಕಾಡೆಮಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ರವೀಂದ್ರನಾಥ್ ಠಾಗೂರ್ ಅವರ ಈ ಬಂಗಾಳಿ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ನೋಡಿ, ಬಿ ವಿ ಕಾರಂತ್ರವರು ಪೂರ್ಣ ಹೆಸರು ಏನಪ್ಪಾ ಅಂದ್ರೆ ಬಾಬುಕೋಡಿ ವೆಂಕಟರಮಣ ಕಾರಂತ್ ಅಂತ ಹೇಳಿ. ಇವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಎಲ್ಲಿ ಜನಿಸ್ತಾರ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಇವರ ಜನನವಾಗತ್ತ. ಇವರ ತಂದೆ ಹೆಸರು ಬಾಬುಕೋಡಿ ನಾರಾಯಣಪ್ಪಯ್ಯ, ತಾಯಿ ಹೆಸರು ಲಕ್ಷ್ಮಮ್ಮ ಅಂತೇಳಿ. ಇವರಿಗೆ ಚಿಕ್ಕ ವಯಸ್ಸಿನಿಂದ ಇದ್ದಾಗಿಂದಲೂ ಕೂಡ ಇವರು ನಾಟಕದ ಬಗ್ಗೆ ಹೆಚ್ಚಾಗಿ ಒಲವು, ಅದರ ಮೇಲೆ ಪ್ರೀತಿ ಉಂಟಾಗಿ ಅವ್ರು ಏನ್ ಮಾಡ್ತಾರ, ಆಸಕ್ತಿಯಿಂದ ಗುಬ್ಬಿ ನಾಟಕ ಕಂಪನಿಗೆ ಸೇರ್ಕೊಳ್ತಾರ. ಆಮೇಲೆ ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿ ತಮ್ಮ ಸೇವೆಯನ್ನು ಕೂಡ ಮಾಡಿದಾರ. ಇವರು ಈಡಿಪಸ, ಪಂಜರ್ ಶಾಲೆ, ಗೋಕುಲ ನಿರ್ಗಮನ, ಸತ್ತವರ ನೆರಳು, ಜೋಕುಮಾರ ಸ್ವಾಮಿ ಹೀಗೆ ಹತ್ತು ಹಲವಾರು ನಾಟಕಗಳನ್ನ ನಿರ್ದೇಶನ ಕೂಡ ಮಾಡಿದಾರ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಬಂದವ. ಆಮೇಲೆ ಇವರು ರವೀಂದ್ರನಾಥ್ ಟ್ಯಾಗೂರ್ ಅವರ ಬಂಗಾಳಿ ನಾಟಕವನ್ನ ಪಂಜರ್ ಶಾಲೆ ಅಂತೆ ಕನ್ನಡಕ್ಕೆ ಅನುವಾದಿಸಿದ ಕೀರ್ತಿ ಯಾರಪ್ಪ ಅಂದ್ರ ಬಾಬುಕೋಡಿ ವೆಂಕಟರಮಣ ಕಾರಂತ. ಶಾರ್ಟ್ದಾಗ ನಾವೇನಂತ ಕರಿತೀವಿ, ಬಿ ವಿ ಕಾರಂತ್ ಅಂತೇಳಿ ಕರಿತೀವಿ.
ಪದಗಳ ಅರ್ಥವನ್ನು ನೋಡೋಣ. ಕಗ ಪಕ್ಷಿ, ಕಗ ಅಂದ್ರೆ ಏನ್ರಿ? ಪಕ್ಷಿ ಅಂತೇಳಿ. ತರ್ಕ ಅಂದ್ರೆ ಆರು ದರ್ಶನಗಳಲ್ಲಿ ಇದು ಕೂಡ ಒಂದು. ಪುರಾಣ ಅಂದ್ರೆ ಹಿಂದಿನ ಕಾಲದಲ್ಲಿ ನಡೆದು ಹೋದಂತಹ ಒಂದು ಕಥೆಯನ್ನ ನಾವು ಪುರಾಣ ಅಂತ ಕರಿತೀವಿ. ಪ್ರಜ್ಞಾವಧಾನಿನ ತಿಳುವಳಿಕೆ ಹಾಗೂ ಸ್ಮರಣೆ ಶಕ್ತಿ ಉಳ್ಳವನು. ಮಧುಫಲ ಅಂದ್ರೆ ಸಿಹಿಯಾದಂತಹ ಹಣ್ಣು. ಮೃಗ ಅಂದ್ರ ಪ್ರಾಣಿ ಅಂತ ಕರಿತೀವಿ. ರಕ್ಷಕರು ಅಂದ್ರ ಕಾಪಾಡುವವರು. ವಿದ್ಯಾವಸಂತ ಅಂದ್ರ ಒಬ್ಬ ವಿದ್ಯಾವಂತ. ವಂದಿ ಮಾಗದರು ಅಂದ್ರ ಸ್ತುತಿ ಪಾಠಕರು, ಹೊಗಳು ಭಟ್ರು ಅಂತ ಕರಿತೀವಿ. ಶುಕ ಅಂದ್ರ ಗಿಳಿ ಅಂತೆ ಅರ್ಥ. ಬನ್ನಿ ಮಕ್ಕಳೇ, ಪಾಠವನ್ನು ನೋಡೋಣ. ಗದ್ಯ ಭಾಗವನ್ನ ಪ್ರಾರಂಭಿಸೋಣ. ಪ್ರವೇಶದಲ್ಲಿ ಏನ್ ಹೇಳ್ತಾರ? ಪಂಜರದೊಳಗಿಟ್ಟು ನಯ ವಿನಯ ಕಲಿಸಿ ಎಂಬ ರಾಜಾಜ್ಞೆಯ ಕ್ರೌರ್ಯ ಮತ್ತು ಸ್ವಾತಂತ್ರ್ಯ ಸ್ವಚ್ಛಂದವಾಗಿ ಬದುಕಿದ ಹಾಡು ಹಕ್ಕಿಯ ತೊಳಲಾಟ ಈ ನಾಟಕದಲ್ಲಿ ಮನೋಜ್ಞವಾಗಿ ಮೂಡಿಬಂದಿದೆ. ಕಾಡಿನಲ್ಲಿ ಸಿಕ್ಕ ಗಿಳಿಯನ್ನು ರಾಜನು ಬಂಧಿಸಿ ಪಂಜರದೊಳಗಿಟ್ಟು ಬಲವಂತದ ಶಿಕ್ಷಣ, ಸಂಸ್ಕೃತಿ ಕಲಿಸುವ ಆದೇಶ ಮಾಡುತ್ತಾನೆ. ಯಾರನ್ನೇ ಆಗಲಿ ಪಂಜರದೊಳಗಿಟ್ಟು ಒತ್ತಡದಿಂದ ಏನನ್ನೂ ಕಲಿಸಲು ಸಾಧ್ಯವಿಲ್ಲ ಎಂಬುದು ಈ ನಾಟಕದ ಆಶಯವಾಗಿದೆ. ನೋಡ್ರಿ, ಪಂಜರದೊಳಗಿಟ್ಟ ನಾವು ಯಾವುದನ್ನು ಕಲಿಸಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಯ ಕಲಿಸ್ಬೇಕು, ಅದು ವಿನಯತೆಯನ್ನು ಕಲಿಸ್ಬೇಕು, ವಿನಮ್ರತೆ ನಡೆದುಕೊಳ್ಳಲು ಕಲಿಸ್ಬೇಕು. ನಾವು ಏನೇ ಕಲಿಸಿದ್ರು ಕೂಡ ಅದು ಪಂಜರದೊಳಗಿಟ್ಟ ಸಾಧ್ಯನೇ ಇಲ್ಲ. ಅದು ಸ್ವಚ್ಛಂದವಾಗಿ ಹಾರಾಟ ಮಾಡುವಂತಹ ಬ ಬದುಕಿನ ಹಾಡು ಹಕ್ಕಿ ತೊಳಲಾಟ ಅಂತಂದ್ರೆ ಅದು ಸ್ವಚ್ಛಂದವಾಗಿ ಹಾರಾಟ ಮಾಡ್ತಿರತ್ತ. ಅಂದ್ರೆ ಸ್ವಚ್ಛಂದವಾಗಿ ಗಾಳಿಯಲ್ಲಿ ತನ್ನದೇ ಆದಂತಹ ಒಂದು ಪ್ರಕೃತಿಯಲ್ಲಿ ಅದು ಆ ಅಡ್ಡಾಡ್ತಿರ್ತೈತಿ. ಅವಾಗ ಅಡ್ಡಾಡುವಂತ ಸಂದರ್ಭ ನಾವು ಆ ಗಿಳಿಯನ್ನ ತಂದು ನಾವ್ ಏನ್ ಮಾಡ್ಬೇಕು, ಒಂದ್ ಪಂಜರದಲ್ಲಿ ಹಾಕಿಟ್ಟ ನೀನ್ ಹೀಗೆ ಕಲಿ ಹೀಗೆ ಕಲಿ ಅಂದ್ರ ಯಾವುದು ಕಲಿಯಕ್ ಆಗಂಗಿಲ್ಲ. ಅದಕ್ಕೆ ಇದನ್ನ ಹೇಳ್ತಾರ ಸ್ವಚ್ಛಂದವಾಗಿ ಬದುಕಿದ ಹಾಡು ಹಕ್ಕಿಯ ತೊಳಲಾಟ. ಹಂಗಾಗಿ ಈ ನಾಟಕದಲ್ಲಿ ಮನೋಜ್ಞವಾಗಿ ಮೂಡಿ ಬಂದೈತೆ ಅಂತ ಹೇಳ್ತಾರೆ. ಒಂದು ಕಾಡಿನಲ್ಲಿ ಸಿಕ್ಕಂತಹ ಗಿಳಿಯನ್ನ ರಾಜ ಅದನ್ನ ಬಲವಂತದಿಂದ ಪಂಜರದೊಳಗ ಬಂಧಿಸಿಟ್ಟು ಅದಕ್ಕ ಸಂಸ್ಕೃತಿ ಶಿಕ್ಷಣ ಕಲಿಸ್ಬೇಕಂತ ಆದೇಶವನ್ನ ಮಾಡ್ತಾನ. ಅಂದ್ರ ಇಲ್ಲಿ ಯಾವುದೇ ವ್ಯಕ್ತಿ ಆಗ್ಲಿ, ಯಾವುದೇ ವಸ್ತುನೇ ಆಗ್ಲಿ, ಯಾವುದೇ ಪ್ರಾಣಿ ಪಕ್ಷಿ ಏನೇ ಆಗ್ಲಿ, ಮನುಷ್ಯರಾಗಿರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಅವುಗಳನ್ನ ನಾವು ಪಂಜರದೊಳಗಿಟ್ಟ ಕಲಿ ಅವುಗಳಿಗೆ ಶಿಕ್ಷಣ ಕಲಿಸ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದು ಈ ಪಾಠದ ಆಶಯ ಅಂತ ಹೇಳ್ಬೋದು. ಬರ್ರಿ ನೋಡೋಣ ಪಾಠ. ವಸಂತದ ವೈಭವ, ರಾಜೋದ್ಯಾನ ಹಿನ್ನೆಲೆಯಲ್ಲಿ ಆಲಾಪ. ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧವಾಗುತ್ತಿರುವಷ್ಟರಲ್ಲಿ ಒಂದು ಗಿಳಿ ಮರಿ ಹಣ್ಣು ತೂಗಿ ಬಾಗಿದ ಗಿಡವನ್ನು ಕಂಡು ಸಂತೋಷದಿಂದ ಹುಚ್ಚೆದ್ದು ಕೂಗುವುದು. ನೋಡಿ, ವಸಂತ ಕಾಲ ಅಂದ್ರ ವಸಂತದ ವೈಭವ ಅಂತಂದ್ರ ವಸಂತ ಕಾಲ, ಎಲ್ಲ ಗಿಡ ಮರಗಳು ಚಿಗುರೆಲೆಯನ್ನು ಬಿಟ್ಟು ಹಣ್ಣು ಹಂಪಲಗಳನ್ನು ತುಂಬಿರುವಂತಹ ಒಂದು ಕಾಲಮಾನಕ್ಕೆ ನಾವೇಂತೇವೆ ವಸಂತ ಕಾಲ ಅಂತ ಕರಿತೀವಿ. ರಾಜೋದ್ಯಾನ ಅಂದ್ರ ರಾಜನ ಉದ್ಯಾನವನದಲ್ಲಿ ವಸಂತ ಕಾಲದಲ್ಲಿ ರಾಜನ ಉದ್ಯಾನವನದಲ್ಲಿ ಪ್ರತಿಯೊಂದು ಗಿಡಗಳು ಹಣ್ಣು ಹಂಪಲುಗಳನ್ನ ತುಂಬಿ ತುಳುಕ್ತಿರ್ತಾವ. ಹಿನ್ನೆಲೆಯಲ್ಲಿ ಆಲಾಪ ಅಂದ್ರೆ ಅಲ್ಲಿ ಹಿಂದ ಸೌಂಡ್ ಅಂದ್ರೆ ಧ್ವನಿ ಬರ್ತಾ ಇರ್ತೈತಿ. ಗಿಳಿ ವಿಂಡು ಅಂದ್ರೆ ಗಿಳಿ ವಿಂಡು ಅಂದ್ರೆ ಒಂದು ಗಿಳಿಗಳ ಗುಂಪನ್ನ ನಾವು ಇಲ್ಲಿ ಗಿಳಿ ವಿಂಡು ಅಂತ ಕರಿತೀವಿ. ಇವರು ಇನ್ನೇನ್ ಹೊರಡ್ಬೇಕು ಸಿದ್ಧವಾಗಬೇಕು ಅನ್ನುವಷ್ಟರಲ್ಲಿ ಒಂದು ಗಿಳಿ ಮರಿ ಏನ್ ಮಾಡ್ತೈತಿ, ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ಕಂಡು, ಗಿಡ ಅಂದ್ರೆ ತುಂಬಾ ಹಣ್ಣುಗಳನ್ನು ತುಂಬಿ ಬಾಗಿರುವಂತ ಒಂದು ಗಿಡನ ಕಂಡು ಗಿಳಿ ಮರಿ ಸಂತೋಷದಿಂದ ಕುಣಿತೈತಿ. ಯಾಕಪ್ಪ ಅಂದ್ರ ಓ ಇವತ್ತಿನ ಆಹಾರ ನನಗ್ ಸಿಕ್ತು, ನನಗ ನಮ್ಮ ಇಡೀ ಕುಟುಂಬಕ್ಕೆ ಏನಾಯ್ತು ಊಟಕ್ಕೆ ಆಹಾರ ಸಿಕ್ತು ಅಂತ ಹೇಳೋದು ಖುಷಿಯಿಂದ ಕುಣ್ಲಿಕ್ಕೆ ಪ್ರಾರಂಭ ಮಾಡ್ತತಿ.
ನೋಡ್ರಿ, ಅದ್ರ ಖುಷಿ ಎಷ್ಟಿತ್ತಪ್ಪ ಅಂದ್ರೆ ಹುಚ್ಚೆದ್ದು ಕುಣಿಯಾತೈತಿ, ಹುಚ್ಚ ಹಿಡಿಯುವಷ್ಟು ಏನಾಗತೈತಿ, ಅದು ಕೂಗಾಕತೈತಿ. ಗಿಳಿಮರಿ ಬನ್ನಿ ಬನ್ನಿ ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಅಲ್ಲಿಯವರೆಗೆ ನಿದ್ರೆ ಮಾಡುತ್ತಿದ್ದ ಉದ್ಯಾನ ರಕ್ಷಕರು ಕೂಗಿಗೆ ಎಚ್ಚೆತ್ತು ಓಡಿ ಬರುವರು ನೋಡಿ. ಗಿಳಿಮರಿ ಅದೇನ ಉದ್ಯಾನ ರಾಜನ ಉದ್ಯಾನವನದಲ್ಲಿ ರಾಜನ ತೋಟದಲ್ಲಿ ಕಂಡಿರುವಂತಹ ಏನ್ ಹಣ್ಣು ತುಂಬಿರುವಂತಹ ಗಿಡನ ನೋಡಿ, ಮಧುಫಲ ಅಂದ್ರೆ ಸಿಹಿಯಾದಂತಹ ಹಣ್ಣನ್ನ ನೋಡಿ ಏನ್ ಮಾಡ್ತೈತಿ, ಹಾರಿ ಹೋಗಿ ಅಲ್ಲಿ ಕುತ್ಕೊಂಡು ತನ್ನ ಕುಟುಂಬವನ್ನ, ತನ್ನ ಬಳಗವನ್ನ, ತನ್ನ ಬಂಧು ಬಳಗವನ್ನ ಏನ್ ಮಾಡ್ತ ಕರಿತೈತಿ. ಬರ್ರಿ ಬರ್ರಿ ಬೇಗ ಬರ್ರಿ, ಸಿಹಿಯಾದಂತ ಹಣ್ಣು ತುಂಬಿರುವ ಒಂದ್ ಗಿಡ ಐತಿ, ತಿನ್ನೋಣ ಬರ್ರಿ ಅಂತ ಹೇಳ್ತೈತಿ. ಅವಾಗ ಅವ್ರು ನಿದ್ರೆಯಲ್ಲಿ ಜಾರಿರ್ತಾರೆ. ಯಾರು ಆ ಇಡೀ ರಾಜನ ತೋಟವನ್ನ ಕಾಯಲಿಕ್ಕೆ ರಾಜ ಏನ್ ಮಾಡ್ತಾರ, ರಕ್ಷಕರನ್ನ ಕಾಪಾಡುವನ್ನ ಕಾಪಾಡ್ಲಿಕ್ಕೆ ಅಂದ್ರೆ ತೋಟವನ್ನ ಕಾಪಾಡ್ಲಿಕ್ಕೆ ನೋಡ್ಕೊಳಕ ರಕ್ಷಕರನ್ನ ನೇಮಿಸಿರ್ತಾನ. ಆ ರಕ್ಷಕರು ಏನ್ ಮಾಡ್ತಾರಪ್ಪ ಅಂದ್ರ ನಿದ್ದೆಗೆ ಜಾರ್ ಬಿಟ್ಟಿರ್ತಾರೆ. ಗಿಳಿ ಮರಿ ಶಬ್ದವನ್ನ ಕೇಳಿ ಅವರು ನಿದ್ರೆಯಿಂದ ಎದ್ದು ಓಡಿ ಬರ್ತಾರ. ರಕ್ಷಕರು ಹಿಡಿಯಿರಿ ಬಡಿಯಿರಿ ಹಣ್ಣುಗಳ್ಳರನ್ನು ಬಡಿದೋಡಿಸಿರಿ, ಗಿಳಿವಿಂಡು ಹೆದರಿ ಚೆಲ್ಲಾಪಿಲ್ಲಿ ಓಡತೊಡಗುವು. ರಕ್ಷಕರು ಕೋಲಿನಿಂದ ನೆಲ ಬಡಿಯುತ್ತಾ ಅಟ್ಟಿಸುವವರು. ನೋಡ್ರಿ, ರಕ್ಷಕರು ಬಂದವರನ್ನ ಏನ್ ಮಾಡ್ತಾರ, ಹಿಡೀರಿ ಬಡೀರಿ ಅಂತೆ ಬಾಯಿ ಮಾಡಕ ಪ್ರಾರಂಭವನ್ನ ಮಾಡ್ತಾರ. ಅವ ಹಣ್ಣುಗಳ್ಳರ ಏನ್ ಅವು ಹಣ್ಣನ್ನ ಕದ್ದು ತಿನ್ನತಾರಲ್ಲ ಗಿಳಿಗಳ, ಹಣ್ಣುಗಳ್ಳರು ಅಂತ ಕರೀತಾರ. ಅವ್ರನ್ನ ಬಡಿದು ಓಡ್ಸೋಣ ಅಂತ ಅವ್ರು ಬಾಯಿ ಮಾಡ್ತಾರ. ಅವಾಗ ಇಡೀ ಗಿಳಿ ವಿಂಡು ಅಂದ್ರೆ ಗಿಳಿಗಳನ್ನ ಕೂಡುವಂತ ಒಂದು ಗುಂಪು ಏನ್ ಮಾಡ್ತದೆ, ಚೆಲ್ಲಾಪಿಲ್ಲಿ ತಮ್ಮ ಯಾವ ದಿಕ್ಕು ಕಾಣತ್ತಲ್ಲ ಆ ದಿಕ್ಕಿಗೆ ಓಡ್ಲಿಕ್ಕೆ ಪ್ರಾರಂಭ ಮಾಡ್ತಾವ. ಅವಾಗ ರಕ್ಷಕರು ಏನ್ ಮಾಡ್ತಾರೆ, ಕೆಳಗೆ ನೆಲವನ್ನು ಬಿಡು ತಮ್ಮ ಕೈಯಲ್ಲಿರ್ತಕ್ಕಂತಹ ಕೋಲಿನಿಂದ ನೆಲ ಬಡಿತಾರೆ, ಹಿಡಿ ಹಿಡಿದಂತೆ ಬಾಯಿ ಮಾಡ್ತಾರ. ಆ ಶಬ್ದಕ್ಕೆ ಏನ್ ಮಾಡ್ತೈತಿ, ಓಡೋಗ್ಬಿಡ್ತಾವ. ಮೊದಲನೇ ರಕ್ಷಕ ಏನ್ ಹೇಳ್ತಾನ, ಹಾಂ ಸೆದೆ ಬಡೆಯಿರಿ, ಬಿಡಬೇಡಿ, ಒಂದು ಪಿಳ್ಳೆಯು ಹಾರಿ ಹೋಗದಿರಲಿ. ನೋಡ್ರಿ, ಅದನ್ನ ಸೆದೆ ಬಿಡ್ರಿ, ಬಿಡಾಕ್ ಹೋಗೋದ್ ಬೇಡ, ಅದನ್ನ ಒಂದ್ ಪಿಳ್ಳೆನ ಅಂದ್ರೆ ಒಂದ್ ಗಿಳಿ ಮರಿನೂ ಕೂಡ ಅಲ್ಲಿ ಬರಬಾರ, ಹಾರಿ ಹೋಗಾಕ ನಾವ್ ಬಿಡೋದ್ ಬೇಡ, ಎಲ್ಲವನ್ನು ಹಿಡ್ಕೊಳ್ಳೋಣ ಅಂತ ಅಂತ. ರಕ್ಷಕರ ಕೈಗಾಗಲಿ ಬಲೆಗಾಗಲಿ ಸಿಕ್ಕದೆ ಗಿಳಿಗಳು ತಪ್ಪಿಸಿಕೊಂಡು ಹಾರಿ ಹೋಗುವು. ರಕ್ಷಕರು ಮೇಲುಸಿರು ಬಿಡುತ್ತಾ ಕೂತುಕೊಳ್ಳುವರು. ಮರಿ ಗಿಳಿಯೊಂದು ಮಾತ್ರ ಪರಿವೇ ಇಲ್ಲದೆ ಹಣ್ಣು ತಿನ್ನುವುದರಲ್ಲಿ ಮಗ್ನವಾಗಿ. ನೋಡ್ರಿ, ರಕ್ಷಕರು ತಮ್ಮ ಕೈ ರಕ್ಷಕರ ಕೈಯಲ್ಲಿ ಅವರು ಆಮೇಲೆ ಅವ್ರು ಬೀಸಿರುವಂತಹ ಬಲೆಗೆ ಏನಕ ಗಿಳಿಗಳು ಯಾವುದು ಸಿಗುದಿಲ್ಲ, ಎಲ್ಲವೂ ಹಾರಿ ಹೋಗ್ತಾವ ತಪ್ಪಿಸಿಕೊಂಡು. ಅವಾಗ ಅವರು ಮೇಲುಸಿರು ಅಂತಂದ್ರ ತಮ್ಮ ಉಸಿರನ್ನ ಬಿಡ್ತಾ ನಿಧಾನವಾಗಿ ಒಬ್ಬ ಹಾರಿ ಹೋದಲ್ಲ ಅಂತ ಕೆಳಗ ಕುಳಿತುಕೊಳ್ತಾರ. ಆದ್ರ ಇವೆಲ್ಲರ ಮಧ್ಯದಲ್ಲಿ ಮರಿ ಗಿಳಿ ಏನ್ ಮಾಡ್ತದೆ, ಯಾವುದೇ ಪ್ರಪಂಚದ ಜ್ಞಾನವೂ ಕೂಡ ಇಲ್ದಿರುವಂತಹ ಸಣ್ಣ ಗಿಳಿ ಮರಿ ಏನ್ ಮಾಡ್ತದೆ, ಹಣ್ಣು ತಿನ್ನೋದ್ರಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿರ್ತತಿ. ಆ ಹಣ್ಣನ್ನು ತಿನ್ನೋದ್ರ ಮಗ್ನವಾಗಿಬಿಟ್ಟೈತೆ, ಅಂದ್ರೆ ಅದ್ರಲ್ಲಿ ಅದು ಏಕಾಗ್ರತೆಯನ್ನ ಕಂಡ್ಕೊಂಡೈತಿ. ಗಿಳಿ ಮರಿ ಅಣ್ಣ ಅಮ್ಮ ಬನ್ನಿ ಬನ್ನಿ ಟೇಮ್ ಟೇಮ್, ಚಿಕ್ಕಪ್ಪ ದೊಡ್ಡಪ್ಪ ಹಣ್ಣು ತಿನ್ನಿ ಟೇಮ್ ಟೇಮ್, ಎಲ್ಲಾ ಹಣ್ಣು ನಮ್ದೇ ನಮ್ದೇ, ಎಲ್ಲಾ ಹಣ್ಣು ಟೇಮ್ ಟೇಮ್. ದಣಿದು ಕೂತ ರಕ್ಷಕರ ಕಿವಿ ನೆಟ್ಟಗಾಗುವುದು ಹುಡುಕಲು ಪ್ರಾರಂಭಿಸುವರು. ನೋಡ್ರಿ, ಅವಾಗ ಗಿಳಿ ಮರಿ ಏನ್ ಮಾಡ್ತೈತಪ್ಪ ಅಂದ್ರ ಮರಿ ಗಿಳಿ ಮರಿ ತಾನು ಅಷ್ಟೇ ತಿನ್ನೋದಲ್ಲೇ ತನ್ನ ಕುಟುಂಬವನ್ನು ಕರೀತೈತಿ. ಯಾರನ್ನ ಅಣ್ಣ ಅಪ್ಪ ಚಿಕ್ಕಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರನ್ನೂ ಬರ್ರಿ ಬರ್ರಿ, ಇಲ್ಲಿ ಸಿಹಿಯಾದಂತ ಹಣ್ಣು ತುಂಬಿರುವಂತ ಒಂದ್ ತೋಟ ಐತಿ, ಎಲ್ಲರೂ ತಿನ್ನೋನು ಬರ್ರಿ, ಹಣ್ಣೆಲ್ಲಾ ನಮ್ದ, ಈ ತೋಟ ಎಲ್ಲಾ ನಮ್ದ, ಬರ್ರಿ ಅಂತ ಹೇಳ್ತಾರ. ಆ ದಣಿದು ಕೂತ ರಕ್ಷಕರ ಕಿವಿ ನೆಟ್ಟಗಾಗುವುದು ಹುಡುಕಲು ಪ್ರಾರಂಭಿಸುವರು. ನೋಡ್ರಿ, ಆದಾಗ ತಾನು ಎಲ್ಲಾ ಗಿಳಿ ಮರಿಗಳು ಒಡಿದು ಓಡಿಸೋಪ ಅಂತೇಳಿ ಅವ್ರು ಉಸಿರು ಬಿಡ್ತಾ ಏನ್ ಮಾಡ್ತಾರೆ, ಕೆಳಗ್ ಕುತ್ಕೊಂಡಿರ್ತಾರಲ್ಲ ಅವ್ರು ಮತ್ತ ಓ ಇನ್ನೊಂದ್ ಯಾರೋ ಕೂಗಾಕತ್ತಾರ, ಎಲ್ಲೋ ಗಿಳಿ ಮರಿ ಐತಿ ಅಂತ ಹುಡುಕ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರ.
ರಕ್ಷಕ ಒಂದು, ಹಣ್ಣುಗಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕೋ ಹುಡುಕುವರು. ನೋಡ್ರಿ, ಹಣ್ಣುಗಳ ಇಲ್ಲೇ ಎಲ್ಲೋ ಅದಾನ, ಅವನ ಶಬ್ದ ಕೇಳಿ ಬರಾಕತೈತಿ, ಹುಡುಕೋ ಹುಡುಕೋ ಅಂತ ಇನ್ನೊಬ್ಬ ರಕ್ಷಕನಿಗೆ ಹೇಳ್ತಾರ. ಅಷ್ಟ್ರಲ್ಲಿ ಮತ್ ಗಿಳಿಮರಿ ಏನ್ ಹೇಳ್ತಾ ನೋಡೋಣ. ಟೇಮ್ ಟೇಮ್ ಬನ್ನಿ ಬನ್ನಿ. ಅವಾಗ ತನ್ನ ಕುಟುಂಬವನ್ನು ಮತ್ ಕರೆಯಾದೈತೈತ. ಅವು ಆ ಗಿಳಿಮರಿಗೆ ಏನ್ ಗೊತ್ತ್ರಿ, ಇವ್ರು ನನ್ನನ್ನು ಹುಡುಕ್ಲಕತ್ತಾರ ಅಂತ ಹೇಳಿ. ರಕ್ಷಕ ಎರಡು, ಅಕ್ಕೋ ತೋಟಗಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ. ರಕ್ಷಕರು ಗಿಳಿಯನ್ನ ಸುತ್ತುಗಟ್ಟುವರು. ನೋಡ್ರಿ, ಅವಾಗ ಎರಡನೇ ರಕ್ಷಕ, ಏ ಅಲ್ಲಿ ನೋಡು ತೋಟಗಳ, ಹಾ ತೋಟದಲ್ಲಿರ್ತಕ್ಕಂಥ ಹಣ್ಣನ್ನ ತಿನ್ನುವಂತಹ ಕಳ್ಳ ಸಿಕ್ಕೇ ಬಿಟ್ಟ, ಅವನು ಇಲ್ಲೇ ಅದಾನ, ಅವ್ನ್ ಹಿಡಿ ಇನ್ನು ಬಡಿನು ಅಂತೇಳಿ ಆ ಗಿಳಿಯನ್ನ ಸುತ್ತುವರಿತಾರೆ ಇಬ್ರು. ರಕ್ಷಕ ಒಂದ, ರಾಜನ್ ತೋಟ ಹಾಳು ಮಾಡ್ತಿ. ಅವಾಗ ಗಿಳಿ ಮರಿಯನ್ನ ಕೇಳ್ತಾನ ಮೊದಲನೇ ರಕ್ಷಕ, ಏನ ಈ ರಾಜನ್ ತೋಟ ಇದೆ, ಈ ರಾಜನ್ ತೋಟ ಹಾಳು ಮಾಡ್ತಿ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾನ. ರಕ್ಷಕ ಎರಡು, ದೊರೆ ತೋಟದ ಹಣ್ಣು ತಿಂತಿ, ಇದು ನಮ್ಮ ದೊರೆ ಅಂದ್ರೆ ರಾಜನ ದೊರೆ ಅರಸನ ತೋಟ ಐತಿ, ಈ ತೋಟದಾಗ ಏನ್ ಬಂದ್ ಹಣ್ಣು ತಿನ್ನಾಕತ್ತೀನಿ ಅಂತ ಪ್ರಶ್ನೆ ಮಾಡ್ತಾನ. ಮೊದಲೇ ರಕ್ಷಕ ಏನ್ ಹೇಳ್ತಾನ, ಇವತ್ತು ನಿನಗೆ ಕೋಲ್ ಪೂಜೆ. ನೋಡ್ರಿ, ಇವತ್ತು ನಿನ್ ಕೋಲ್ ಪೂಜೆ ಅಂದ್ರ ಬಡಿಗೆಯಿಂದ ಬಡದ ನಾವು ನಿನ್ನನ್ನ ಬಡಿತೀವಿ. ರಕ್ಷಕ ಎರಡು, ಕಿತ್ತು ಬಿಡೋಣ ರೆಕ್ಕೆ ಪುಕ್ಕ. ಅಷ್ಟ ರಕ್ಷಕದಿಂದ ಬಡಿಯೋದ್ ಮಾತ್ರ ಅಲ್ಲ, ಅದ್ರ ರೆಕ್ಕೆ ಪುಕ್ಕನ ಕಿತ್ತು ಬಿಡೋಣ ಅಂತ ಮಾತಾಡ್ತಿರ್ತಾರ. ರಕ್ಷಕ ಒಂದು, ಮೂರ್ಖರ ಮೂರ್ಖ ಗಿಳಿಯಪ್ಪ. ನೋಡ್ರಿ, ಹೆಂಗ ಅದನ್ನ ಯಾವ ಪದದಿಂದ ಸಂಬೋಧನೆ ಮಾಡಕತ್ತಾನಪ್ಪ, ಮೂರ್ಖರ ಒಳಗ ಮೂರ್ಖ ದೀಪ ನೀ ಗಿಳಿಯಪ್ಪ ಅಂತ ಕರೆಯಕತ್ತಾನ. ರಕ್ಷಕ ಎರಡು, ಹೆಡ್ಡರ ಹೆಡ್ಡ ತುಡುಗಪ್ಪ. ನೋಡ್ರಿ, ಮತ್ತೊಂದ್ ಪದದಿಂದ ಹೆಡ್ಡರ ಹೆಡ್ಡ ನೀ ತುಡುಗಪ್ಪ ಅಂತ ಕರೀತಾನ. ರಕ್ಷಕ ಒಂದು, ಮುಗೀತ್ ಇವತ್ ನಿನ್ ಕತೆ. ನೋಡಿ, ಮತ್ತೇನ್ ಹೇಳ್ತಾನ, ಇವತ್ ನಿನ್ ಕತೆ ಮುಗೀತ್, ನಿನ್ ರೆಕ್ಕೆ ಪಕ್ಕ ಕೀಳ್ತೀವಿ, ಹಿಂಗ್ ಕೋಲ್ ಪೂಜೆ ಮಾಡತ್ತಿ, ನಮ್ ರಾಜನ್ ತೋಟದಲ್ಲಿ ಇರ್ತಕ್ಕಂಥ ಹಣ್ಣು ತಿನ್ನಾಕತ್ತಿ, ಇವತ್ ನಿನ್ ಕತೆ ಅಷ್ಟ. ಈಗ ನಾವು ಮನೆಯಲ್ಲೆಲ್ಲ ಇದ್ದಾಗ ಸಣ್ಣ ಮಕ್ಳು ಏನಾದ್ರು ತಪ್ಪು ಮಾಡಿದ್ರೆ ಅಪ್ಪ ಅಮ್ಮ ಬಂದ್ಮೇಲೆ ಹೇಳ್ತೀವಿ, ಇವತ್ತೈತ್ ನಿನಗೆ ಹಬ್ಬ ಅಂತಿರ್ತೀವಲ್ಲ, ಅದೇ ರೀತಿ ಇದು. ರಕ್ಷಕ ಎರಡು ಹೇಳ್ತಾನ, ತಿನ್ನೋದ್ ನಿಲ್ಸೋ ಗಿಳಿಪಿಳ್ಳೆ. ನೋಡ್ರಿ, ನಾವ್ ಇಷ್ಟೆಲ್ಲ ಮಾತಾಡತ್ತೀವಿ, ನೀ ತಿನ್ನೋದಾದ್ರ ನಿಲ್ಸ್ಪಾ ಸಣ್ಣ ಗಿಳಿ ಮರಿ ಅಂತ ಕೇಳಕತ್ತಾರ. ರಕ್ಷಕ ಒಂದ್, ಗೊತ್ತೇ ನಿನಗೆ ತೋಟ ಯಾರದು? ನೋಡ್ರಿ, ಈ ತೋಟ ಯಾರ್ದಂತಾರ ಗೊತ್ತನ ಅಂತೇಳಿ ಮತ್ ಮೊದಲೇ ರಕ್ಷಕ ಕೇಳಕತ್ತಾನ. ಅಷ್ಟ್ರಲ್ಲಿ ಎರಡನೇ ರಕ್ಷಕ, ನಿಮ್ ತಾತಂದೇ. ಮೊದಲನೇ ರಕ್ಷಕ ನಿಮ್ಮ ಅಪ್ಪಂದೇ, ಎರಡನೇ ರಕ್ಷಕ ನಮ್ ರಾಜಂದು. ನೋಡ್ರಿ, ಅವಾಗ ಅವ್ರ ಏನ್ ಹೇಳ್ತಾರ, ನಿಮ್ ತಾತಂದ ಐದ್ ನಿಮ್ಮ ಅಪ್ಪಂದ ಅಂತ ಪ್ರಶ್ನೆ ಮಾಡ್ಬೇಕಾರ, ಅವ ನಮ್ ರಾಜಂದ ಈ ತೋಟ, ನಿಮ್ಮ ಅಪ್ಪಂದು ಅಲ್ಲ ನಿಮ್ ತಾತಂದಲ್ಲ, ಈ ತೋಟ ಯಾರದು, ನಮ್ ರಾಜಂದು ಅಂತ ಹೇಳ್ತಾನ. ರಕ್ಷಕ ಒಂದು, ಈ ಮರ ಈ ಗಿಡ ಹೂವು ಹಣ್ಣು ಎಲ್ಲವೂ ಕೂಡ ಯಾರ್ದು, ನಮ್ ರಾಜಂದ ಅಂತ ಹೇಳಕತ್ತಾನ. ರಕ್ಷಕ ಎರಡು, ಎಲ್ಲ ನಮ್ ರಾಜಂದು. ರಕ್ಷಕ ಒಂದು, ಎಂತ ರಾಜ ಗೊತ್ತೇ ನಿಂಗೆ, ರಾಜ್ಯಾದಿ ರಾಜ. ನೋಡ್ರಿ, ಅವ ಎಂತ ರಾಜ ಅದಾನ ಅಂತ ಅದಾರ ಗೊತ್ತೈತನ ನಿಂಗ್ ಗಿಳಿಪಿಳೆ, ಅವ ಹೆಂಗದಾನ, ರಾಜಾದಿ ರಾಜನದಾನ. ರಕ್ಷಕ ಎರಡು, ಸಾವಿರ ಸೇನೆ, ಸಾವಿರ ಸಾವಿರ ಸೇನೆಯ ರಾಜ. ನೋಡ್ರಿ, ಅವ ಹೆಂಗದಾನಪ್ಪ ರಾಜ, ನಮ್ ರಾಜಾದಿ ರಾಜ ಅದಾನಲ್ಲ, ಅವ ಸಾವಿರ ಸಾವಿರ ಸೇನೆಯ ಸರ್ದಾರ ಅದಾನ, ಸೇನೆಯ ರಾಜನದಾನ ಅಂತ ಹೇಳ್ತಾರ. ಗಿಳಿಮರಿ ಬಂಡ್ರೋ ಬಂಡ್ರೋ ನಮ್ದು ಹಣ್ಣು ಹಣ್ಣು ತಿನ್ನು ಅನ್ನೋದೇ ಹಣ್ಣಿನ ತೋಟ. ನೋಡ್ರಿ, ಗಿಳಿಮರಿ ಇದು ಯಾವ್ದರ ಪರಿವೇನೇ ಇಲ್ಲ.
ಅದ್ ತನ್ನ ಕುಟುಂಬವನ್ನು ಕರೆಯಾಕತೈತಿ. ಬರ್ರಿ ಬರ್ರಿ, ಎಲ್ಲಾ ಇದ್ ನಮ್ದೇ ಹಣ್ಣ, ಈ ಹಣ್ಣಿನ ತೋಟ ಎಲ್ಲಾ ನಮ್ದೇ, ಇವತ್ತು ತಿನ್ಬಿಡೋಣ ಬರ್ರಿ ಅಂತ ಹೇಳತೈತಿ. ರಕ್ಷಕ ಒಂದು, ಏ ಮರಿಪಿಳ್ಳಿ, ರಾಜನ ಭಯ ಇಲ್ವೇನೋ ನಿಂಗೆ? ಅಷ್ಟರಲ್ಲಿ ರಕ್ಷಕ ಏನ್ ಹೇಳ್ತಾ ಮತ್ತೊಬ್ಬ, ರಾಜಂದ ಇಷ್ಟೆಲ್ಲ ಮಾತಾಡ್ಕತ್ತೀವಿ, ರಾಜನ್ ಭಯ ಇಲ್ಲ ನಿನಗ ಅಂತ ಕೇಳತಾನ. ರಕ್ಷಕ ಎರಡ ಎರಡು, ರಾಜಂದು ಹೋಗ್ಲಿ, ನಮ್ ಭಯಾನು ಇಲ್ವೇನೋ? ನೋಡು, ರಾಜ ಅವ ಅರಮನೆ ಇಲ್ಲದಾನ, ಅವನ್ ಭಯ ಬಿಡು, ಕೊನೆಗೆ ನಮ್ ಭಯಾರು ಇರ್ಬೇಕಲ್ಲ ನಿಂಗ್, ನಮ್ದು ಇಲ್ವೇನೋ ಅಂತ ಕೇಳ್ತಾನ. ಅವಾಗ ರಕ್ಷಕ ಒಂದು, ಹೋಗ್ಲಿ ಈ ಕೋಲಿನ ಭಯ ಹೋಗ್ಲಿ ಬಿಡು, ಈ ಕೋಲಿನ ಭಯ ಐತಿಲ್ ನಿನಗ ಅಂತೆ ಪ್ರಶ್ನೆಯನ್ನ ಮಾಡ್ತಾನ. ರಕ್ಷಕರೆರಡು, ಹಿಡಿಯೋ ಬಲೆ ಹಾಕು. ಅವಾಗ ಇವಂಗೆ ನಮ್ ಭಯನೂ ಇಲ್ಲ, ರಾಜನ್ ಭಯನೂ ಇಲ್ಲ, ಕೋಲಿನ ಭಯನೂ ಇಲ್ಲ, ಇವ್ ಸುಮ್ನ ಹಣ್ಣು ತಿನ್ನೋದಷ್ಟ ಮಾಡಾಕತ್ತಿಯಲ್ಲ, ಇವಂಗ ಬಲೆ ಹಾಕಿ ಹಿಡಿಯೋಣ ಅಂತಾರ. ಬಲೆ ಬೀಸುವರು, ಗಿಳಿಮರಿ ಬಲೆಯೊಳಗೆ ಸಿಕ್ಕಿ ಬೀಳುವುದು. ನೇಪಥ್ಯದಲ್ಲಿ ಒಂದಿ ಮಾಗದರ ಧ್ವನಿ. ಕ್ರಮೇಣ ರಂಗ ಅವರು ರಂಗವನ್ನು ಪ್ರವೇಶಿಸುವರು. ನೋಡ್ರಿ, ಬಲೆಯನ್ನ ಬೀಸ್ತಾರ, ಬಲೆಯ ಬೀಸಿರುವಂತಹ ಬಲೆಯಲ್ಲಿ ಗಿಳಿಮರಿ ಏನಾಗ್ತತಿ, ಸಿಕ್ಕಾಕೊಂಡ್ಬಿಡ್ತತಿ. ಹಿಂಗಾಗಿ ಒಂದಿ ಮಾಗದರ ಅಂದ್ರ ಅವ್ರು ರಾಜನ ಹೊಗಳ ಭಟ್ರ ಅಂತ ಹೇಳ್ಬೋದು. ಈಗ ನೀವು ಸಿನಿಮಾದಲ್ಲೆಲ್ಲ ನೋಡಿರ್ತೀರಲ್ಲ, ರಾಜಾದಿ ರಾಜ, ಮಹಾವೀರ, ಭೂ ಮಾರ್ತಾಂಡ, ರಾಜ ಮಾರ್ತಾಂಡ ಬರ್ತಾ ಇದ್ದಾನೆ, ಬಹುಪರಾಕ್ ಬಹುಪರಾಕ್ ಅಂತೇಳಿ ರಾಜನನ್ನ ಕರಿತಾ ಇರ್ತಾರೆ. ನೀವು ಹಳೆ ಸಿನಿಮಾಗಳಲ್ಲೆಲ್ಲ ನೋಡಿರ್ಬೋದು. ಆ ರೀತಿ ಅವರು ಒಂದಿ ಮಾಗದರಂತೆ ಕರಿತೀವಿ. ಅವರು ರಂಗವನ್ನ ಪ್ರವೇಶವನ್ನ ಮಾಡ್ತಾರ. ವಂದಿಗಳು ಸಾವಧಾನ ಸಾವಧಾನ, ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕನಕನಕ್ಕೂ ವಿದ್ಯಾದಾನಿ, ವಾಚಾಳ ಪುರವಾ ಪುರವಾರಾಧೀಶ್ವರ, ರಾಜಾಧಿರಾಜ, ರಾಜ ಮಾರ್ತಾಂಡರು ದಯಮಾಡಿಸುತ್ತಿದ್ದಾರೆ. ಭೂಪರಾಕ್ ಗಿಳಿಮರಿ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದೆ, ಟೇಮ್ ಟೇಮ್ ಎಂದು ಕಿರ್ಚುತ್ತದೆ. ಅಷ್ಟರಲ್ಲಿ ರಾಜ ಮಂತ್ರಿ, ರಾಜನ ಅಳಿಯ ಪ್ರವೇಶಿಸುವರು. ನೋಡ್ರಿ, ವಂದಿಗಳನ್ನ ಅವ್ರು ಹೊಗಳ ಭಟ್ಟರು, ಸುದ್ದಿ ಭಟ್ಟರು ಏನ್ ಕರಿತಾರ, ಅವ್ರು ಹೆಂಗ್ ರಾಜನ್ ಕರೆಯತ್ತಾರ, ಅವ ಪ್ರಾಣಿ ಪಕ್ಷಿ ಉಳ್ಳವಂತಹ ವಿದ್ಯಾವಂತ ಒಬ್ಬ ರಾಜ ಅದಾನ, ಅವ್ನ್ ರಾಜನನ್ನ ಕರೆಯಕತ್ತಾರ. ಮಹಾಕರುಣಾಳು, ಖಗ ಮೃಗ ಕೃಪಾಳು, ಗಿಡ ಮರ ದಯಾಳು ಅಂತೆ ಆತನ ಹೆಸರಿನಿಂದ ರಾಜ ಬರಾಕತ್ತಾನ, ನೀವೆಲ್ಲರೂ ಸುಮ್ನೆ ಇರ್ರಿ ಅಂತೇಳಿ ಕರೆಯಾಕತ್ತಾರ. ಅವಾಗ ಅಷ್ಟ್ರಲ್ಲಿ ಗಿಳಿಮರಿ ಅದು ಬಲೆಯಲ್ಲಿ ಸಿಕ್ಕಾಕೊಂಡಿರತ್ತಲ್ಲ, ಆ ಗಿಳಿಮರಿ ಬಲೆಯಿಂದ ಹೊರಬರಲು ಒದ್ದಾಡ್ತಿರತ್ತ. ಅದು ಹೆಂಗ್ ಕಿರಿಸ್ತಿರ್ತಪ್ಪ ಅಂದ್ರ ಟೇಮ್ ಟೇಮ್ ಅಂತ ಕಿರ್ಚಲಿಕ್ಕೆ ಪ್ರಾರಂಭವನ್ನು ಮಾಡ್ತೈತಿ. ರಾಜನ ಜೊತೆಗೆ ಯಾರ್ಯಾರು ಬರತ್ತಾರಪ್ಪ, ರಾಜ, ರಾಜನ ಮಂತ್ರಿ ಮತ್ತು ಆತನ ಅಳಿಯ ಕೂಡ ಅಲ್ಲಿ ರಂಗವನ್ನ ಪ್ರವೇಶವನ್ನು ಮಾಡ್ತಾರ. ಗಿಳಿಮರಿ ಟೇಮ್ ಟೇಮ್ ನೋಡ್ರಿ, ಗಿಳಿಮರಿಗೆ ಏನ್ರಿ ಇಲ್ಲಿ ರಾಜ ಬರತಾನ, ಅವ್ರು ಯಾರು ಬರತ್ತಾರ ಅನ್ನೋ ಕಲ್ಪನೆ ಇಲ್ಲ, ಅದು ಬಲೆ ಒಳಗೆ ಸಿಕ್ಕಾಕೊಂಡಿರತ್ತ, ಬಲೆಯಿಂದ ಹೊರಬರಲು ಪ್ರಯತ್ನವನ್ನು ಪಡ್ತಿರತ್ತ. ರಾಜ ಆಶ್ಚರ್ಯದಿಂದ ಇದೇನು ಒದರ್ತಿದೆ. ಅವಾಗ ರಾಜ ಎಲ್ಲರನ್ನ ಬಿಟ್ಟು ಒದರ್ತಿರುವಂತಹ ಗಿಳಿಮರಿ ಏನ್ ಟೇಮ್ ಟೇಮ್ ಅಂತ ಕಿರಿಸ್ತಿರ್ತತಲ್ಲ, ಆ ಗಿಳಿಮರಿನ ಆಶ್ಚರ್ಯದಿಂದ ನೋಡ್ತಾನೆ, ಏನ್ ಒದರಾತೈತಿ ಇದಂತೆ. ಗಿಳಿಮರಿ ಟೇಮ್ ಟೇಮ್. ರಾಜ ಯಾವ ಭಾಷೆ ಮಾತಾಡ್ತಾ ಇದೆ, ಪ್ರಾಕೃತ ಭಾಷೆ, ಪಿಸಾಚಿ ಭಾಷೆನ? ನೋಡ್ರಿ, ಮತ್ತೆ ಗಿಳಿಮರಿ ಏನ್ ಮಾಡ್ತೈತಿ, ಟೇಮ್ ಟೇಮ್ ಅಂತ ಒದರ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತೈತಿ, ಅಂದ್ರೆ ಕಿರಿಸ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತೈತಿ. ಒಬ್ಬ ರಾಜ ಏನ್ ಕೇಳ್ತಾನ, ಇದು ಯಾವ ಭಾಷೆ ಮಾತಾಡಕತ್ತೈತಿ, ಏನ್ ಪ್ರಾಕೃತ ಮಾತಾಡಕತ್ತೈತೆ ಇಲ್ಲ ಪಿಸಾಚಿ ಯಾವ್ದಾದ್ರ ಭಾಷೆ ಮಾತಾಡಕತ್ತೈತನ ಅಂತೇಳಿ ಮಂತ್ರಿಗಳಿಗೆ ರಾಜ ಕೇಳ್ತಾ ಇದ್ದಾನ. ಗಿಳಿಮರಿ ಮತ್ತೆ ಟೇಮ್ ಅಂದ್ರೆ ಬಲೆಯಲ್ಲಿ ಸಿಕ್ಕಾಕೊಂಡಿರತ್ತಲ್ಲ, ಬಲೆಯಿಂದ ಹೊರಬರಲು ಪ್ರಯತ್ನವನ್ನು ಪಡ್ತಿರತ್ತ.
ರಾಜ ರೇಗಿ ಮಂತ್ರಿಯ ಕಡೆ ಏನಿದ್ರ ಅರ್ಥ? ಅವಾಗ ಸಿಟ್ಟಿನಿಂದ ಮಂತ್ರಿ ಕಡೆ ನೋಡಿ ಏನಿದ್ರ ಅರ್ಥ, ಹಿಂಗ್ಯಾಕ್ ಹೋಗ್ ಕಿರ್ಚಾಕತೈತಿ ಅಂತೇಳಿ ಕೇಳ್ತಾರ. ವಂದಿಗಳು ಟೇಮ್ ಮಂತ್ರಿ ಸನ್ನೆ ಮಾಡಲು ಗಪ್ಪನೆ ಬಾಯಿ ಬಿಚ್ಚುವರು. ನೋಡ್ರಿ, ಅವಾಗ ವಂದಿಗಳು ಟೇಮ್ ಅಂತ ಹೇಳಕ್ ಹೋಗ್ತಾರ, ಮಂತ್ರಿ ಅವರು ಸನ್ನೆ ಮಾಡ್ತಾನ, ಅವರು ಹೊಗಳ್ಬಟ್ರಿ ಮಾಡ್ತಾರ, ಸುಮ್ನೆ ಬಾಯಿ ಮುಚ್ಕೊಂಡು ಗಪ್ಪಿರ್ತಾರ. ಮಂತ್ರಿ ರಾಜಾದಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ, ವಸಂತ ಕಾಲಕ್ಕೆ ಮದ ಹತ್ತಿ ರಾಜ ತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ ನೋಡಿ. ಅವಾಗ ಮಂತ್ರಿ ಇದ್ದವನು ರಾಜನಿಗೆ ಏನಂತ ಕರೀತಾನ? ರಾಜಾದಿರಾಜ, ಇದೊಂದು ಕಾಡು ಜಾತಿಯ ಗಿಳಿಮರಿ ಐತಿ, ಇದೊಂದು ಅನಾಗರಿಕ ಗಿಳಿಮರಿ ಐತಿ, ವಸಂತ ಕಾಲಕ್ಕೆ ನಮ್ಮ ರಾಜನ ಉದ್ಯಾನವನದಲ್ಲಿ ಆಗಿರ್ತಕ್ಕಂತಹ ತೋಟದಲ್ಲಿ ಆಗಿರುವಂತಹ ಹಣ್ಣು ಹಂಪಲುಗಳನ್ನ ನಾಶ ಪಡ ಪಡ್ಸಾತಿತ್ತು, ಅದು ತಿಂತಾ ಇತ್ತು, ತಿಂದ್ ತಿಂದ್ ಕಡ್ಕಡ್ ಒಗಿತಾ ಇತ್ತಲ್ಲ, ಅದಕ್ಕಾಗಿ ಇದನ್ನ ಹಿಡ್ಕೊಂಡ್ ಬಂದಾರ ಅಂತ ಹೇಳ್ತಾನ. ರಾಜ ಇದಕ್ಕೆ ಮಾತು ಬರುತ್ತದೆಯೇ? ಮಂತ್ರಿ ಇಲ್ಲ. ನೋಡ್ರಿ, ರಾಜ ಮಂತ್ರಿಗಳು ಹೇರುವಂತಹ ಪದಕ್ಕೆ ಹೇಳ್ತಾರ ಮಾತುಗಳಿಗೆ, ಇದಕ್ಕೆ ಏನಾರು ಮಾತು ಬರ್ತೈತೆ ಅಂತ ರಾಜ ಕೇಳ್ತಾನ. ಅವ ಮಂತ್ರಿ ಇದ್ದವನು ಇಲ್ಲ, ಆ ಗಿಳಿಮರಿಗೆ ಮಾತನಾಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ತಾರ. ರಾಜ ಹಾಡು ಬರುತ್ತದೆಯೇ? ಮಂತ್ರಿ ಇಲ್ಲ. ನೋಡ್ರಿ, ಮಾತು ಬರಾಕತ್ತೈತೆ ಅಂತ ಕೇಳ್ತಾನ, ಇಲ್ಲ ಅಂತ ಹೇಳ್ತಾರ. ಈಗ ಹಾಡ್ ಬರಾಕತ್ತೈತೆ ಅಂತ ಕೇಳ್ತಾನ ರಾಜ, ಇಲ್ಲ ಬರಾತಿ ಬರಂಗಿಲ್ಲ ಅಂತ ಹೇಳ್ತಾನ. ರಾಜ ಓದು ಬರುತ್ತದೆಯೇ? ಮಂತ್ರಿ ಇಲ್ಲ. ನೋಡ್, ಓದ್ಲಿಕ್ಕಾದ್ರೂ ಬರಾಕತ್ತೆ ಬರ್ತೈತನೆ ಗಿಳಿಗೆ ಅಂತ ಕೇಳ್ತಾನ, ಇಲ್ಲ ಅಂತ ಮಂತ್ರಿ ಹೇಳ್ತಾರ. ರಾಜ ನೃತ್ಯ ಬರುತ್ತದೆಯೇ? ಮಂತ್ರಿ ಇಲ್ಲ. ನೋಡ್, ಇದಕ್ಕ ಮಾತ್ ಬರ್ತದನ್ನ ಕೇಳ್ತಾನ, ಹಾಡ್ ಬರ್ಲಿಕ್ಕ ಬರ್ಲಿಕ್ಕತ್ತದ ಅಂತ ಕೇಳ್ತಾನ, ಓದಾಕರ ಬರ್ತೈತೆ ಅಂತ ಕೇಳ್ತಾನ, ಕೊನೆಗೆ ನೃತ್ಯ ಮಾಡ್ಲಕ್ಕಾದ್ರೂ ಬರತ್ತನ ಅಂತ ಕೇಳ್ತಾನ. ಅದಕ್ ಮಂತ್ರಿ ಇಲ್ಲ ಅಂತ ಹೇಳ್ತಾನ. ರಾಜ ತರ್ಕ ಶಾಸ್ತ್ರ ಪುರಾಣ ವ್ಯಾಕರಣ? ಮಂತ್ರಿ ಯಾವುದೂ ಬರುವುದಿಲ್ಲ. ನೋಡ್ರಿ, ಇದಕ್ಕ ಇದ್ ಯಾವ್ದು ಬರ್ಲಿಲ್ಲ ಅಂದ್ರೆ ತರ್ಕಶಾಸ್ತ್ರ ಪುರಾಣ ಶಾಸ್ತ್ರ ವ್ಯಾಕರಣ ಯಾವ್ದಾದ್ರು ಬರ್ತೈತೇನ ಅಂತ ಹೇಳಿ ರಾಜ ಕೇಳ್ತಾನ. ಅದಕ್ ಮಂತ್ರಿ ಹೇಳ್ತಾನ ಇದಕ್ ಯಾವ್ದು ಬರುದಿಲ್ಲ ರಾಜ ಅಂತ ಹೇಳ್ತಾರ. ರಾಜ ಮತ್ತೇನು ಬರುತ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ? ನೋಡ್, ಇದಕ್ಕ ಇದೆಲ್ಲಾ ಬರಂಗಿಲ್ಲ ಅಂದ್ರೆ ಇದಕ್ಕೆ ಏನಾರ ಬರ್ತೈತಿ ಗಿಳಿಮರಿಗೆ, ತನ್ನ ಜೀವನವನ್ನ ಹೆಂಗ ಕಳೀತೈತಿ ಅಂತ ರಾಜನದವನು ಕೇಳ್ತಾನ. ಅವಾಗ ಗಿಳಿಮರಿ ಟೇಮ್ ಟೇಮ್ ನೋಡ್ರಿ, ಗಿಳಿಮರಿ ಏನ್ ಮಾಡ್ತೈತ ಅಂದ್ರ ಮತ್ತದ ಬಲೆಯಿಂದ ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಿರತ್ತಲ್ಲ, ಅವಾಗ ಮತ್ತು ಟೇಮ್ ಟೇಮ್ ಅಂತ ಕರೆಯಕ ಪ್ರಾರಂಭವನ್ನ ಮಾಡ್ತತಿ. ಮಂತ್ರಿ ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಭೇದದ ಗೊ ಪದ್ ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡ ಮರ ಹತ್ತಿರ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು. ಆಮೇಲೆ ನೋಡುವಾಗ ಮಂತ್ರಿ ಇದ್ದವನು ರಾಜನಿಗೆ ಏನ್ ಹೇಳ್ತಾನ, ಮಹಾಪ್ರಭು ಇದೊಂದು ಕಾಡು ಜಾತಿಯ ಗಿಳಿಮರಿ ಐತ್ಲ, ಅದು ಅರಣ್ಯವಾಸಿ ಅಂದ್ರೆ ಕಾಡಿನಲ್ಲಿ ವಾಸವನ್ನ ಮಾಡ್ತಕ್ಕಂತಹ ಪಕ್ಷಿ ಆಗೈತಿ. ಇದಕ್ಕ ಸಂಗೀತದ ಜ್ಞಾನವಿಲ್ಲ, ನೃತ್ಯದ ಜ್ಞಾನವಿಲ್ಲ, ಯಾವುದೇ ವ್ಯಾಕರಣ ಗದ್ಯ ಪದ್ಯದ ಬಗ್ಗೆ ಏನು ಜ್ಞಾನ ಗೊತ್ತಿಲ್ಲ, ಒಂದು ಎರಡು ಮಗ್ಗಿ ಕೂಡ ಇದಕ್ಕ ಬರೋದಿಲ್ಲ. ಇದಕ್ ಬರೋದು ಒಂದೇ ಒಂದು ಏನು, ಹಣ್ಣು ಕಂಡಿರುವಂತ ಹಣ್ಣು ತುಂಬಿರುವಂತಹ ಗಿಡಗಳನ್ನ ಹತ್ತಿ ರೆಂಬೆ ಕೊಂಬೆಗಳನ್ನ ಮುರಿದು ಹಣ್ಣು ತಿನ್ನೋದು, ಕೆಳಗಡೆ ಬಿಸಾಕೋದು ಬಿಟ್ರೆ ಇದಕ್ಕೇನು ಬರೋದಿಲ್ಲ ಅಂತೇಳಿ ಮಂತ್ರಿ ಹೇಳ್ತಾನ.
ಗಿಳಿಮರಿ ಟೇಮ್ ಟೇಮ್ ನೋಡ್ರಿ, ಅವಾಗ ಮತ್ತೆ ಗಿಳಿಮರಿ ಏನ್ ಮಾಡ್ತೈತಿ, ಸುಮ್ನೆ ಇರಂಗಿಲ್ಲ. ಯಾಕಂದ್ರೆ ಬಲೆಯೊಳಗ ಸಿಕ್ಕಾಕೊಂಡ್ಬಿಟ್ಟಿರತ್ತ, ಮತ್ತೆ ಅದು ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಟೇಮ್ ಟೇಮ್ ಅಂತೆ ಮತ್ತೆ ಕಿರಿಸ್ಲಿಕ್ಕೆ ಪ್ರಾರಂಭವನ್ನು ಮಾಡ್ತ. ಮಂತ್ರಿ ಹಾಗನ್ನೋದು ಪಾಪ ಅದ ಹಂಗ ಟೇಮ್ ಟೇಮ್ ಅಂತ ಕರಿತೈತಿ ಅಂತೆ ರಾಜನಿಗೆ ಹೇಳ್ತಾನ. ರಾಜ ಪಾಪ ಪಾಪ ನೋಡ್ರಿ, ತುಂಬಾ ಕರುಣಾಮಯ ಇರ್ತಾನಲ್ಲ ರಾಜ ಮೊದ್ಲೇ, ಹಿಂಗಾಗಿ ಅಯ್ಯೋ ಪಾಪ ಅದಕ್ಕೇನು ಬರಂಗಿಲ್ಲ ಅಂತ ಅಂತಾನ. ರಕ್ಷಕರು ಒಂದಿಗಳು ಅಯ್ಯೋ ಪಾಪ ಎಂದು ದನಿಗೂಡಿಸುವರು. ನೋಡಿ, ಅವಾಗ ರಾಜನಿದ್ದವನು ಪಾಪ ಪಾಪ ಅಂದ ತಕ್ಷಣ ಅಲ್ಲಿ ಹೊಗಳ ಭಟ್ರು ಆಮೇಲೆ ರಕ್ಷಕರು ಏನ್ ರಾಜನ ಉದ್ಯಾನವನ್ನು ಕಾಪಾಡ್ಲಿಕ್ಕೆ ಇರ್ತಾರಲ್ಲ ರಕ್ಷಕರು, ಅಯ್ಯೋ ಅಯ್ಯೋ ಪಾಪ ಅಂತ ಆ ರಾಜನ ಜೊತೆ ದನಿಯನ್ನ ಗೂಡಿಸ್ತಾರ. ಗಿಳಿಮರಿ ಟೇಮ್ ಟೇಮ್ ನೋಡ್ರಿ, ಮತ್ತೆ ಗಿಳಿಮರಿ ಸುಮ್ನೆ ಇರಂಗಿಲ್ಲ, ಅದು ಟೇಮ್ ಟೇಮ್ ಅಂತ ಕರೀತ್ರ ಕರೀಲಿಕ್ಕೆ ಪ್ರಾರಂಭವನ್ನು ಮಾಡ್ತೈತಿ. ರಾಜ ಚೀ ಚೀ ಚೀ, ಬರೀ ಹಣ್ಣು ತಿನ್ನೋದೊಂದೇ ಗೊತ್ತೇ, ಮಹಾವಾಚಾಳ ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ ಒಂದೇ ಮಗದ್ರೆ. ನೋಡಿ, ಅವಾಗ ರಾಜನಿದ್ದವನು ಚೀ ಚೀ ಚೀ, ಬರೀ ಇದಕ್ಕೆ ಹಣ್ಣು ತಿನ್ನೋದ್ ಬಿಟ್ರೆ ಬೇರೆ ಪ್ರಪಂಚನ ಗೊತ್ತಿಲ್ಲನ, ಇಂತಹ ನಗರ ಉದ್ಯಾನವನದಲ್ಲಿ ಇರ್ತಕ್ಕಂತಹ ಈ ಹಣ್ಣಿನ ತೋಟದಲ್ಲಿ ಇರ್ತಕ್ಕಂಥ ಹಣ್ಣು ತಿನ್ನೋದ್ ಬಿಟ್ಟು ಮತ್ತೇನ್ ಗೊತ್ತೈತೆ ಅಂತ ಹೊಗಳ ಭಟ್ರನ್ನ ಕೇಳ್ತಾನ. ಅವಾಗ ಒಂದಿಗಳೇನ್ ಹೇಳ್ತಾರ, ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡಮರ ದಯಾಳು, ವಿದ್ಯಾವಸಂತ ಪ್ರಜ್ಞಾವಧಾನಿ, ಕನಕನಕು ವಿದ್ಯಾದಾನಿ, ಮಹಾವಾಚಾಳಪುರ. ನೋಡ್ರಿ, ಆತನ ಇರ್ತಕ್ಕಂತಹ ಬಿರುದಿನಿಂದ ಮತ್ತೆ ಅವ್ನಿಗೆ ಅವನ ಹುರುಪನ್ನ ಹಾಕ್ತಾರೆ ರಾಜನಿಗೆ. ಓ, ನೀವು ಮಹಾಕರುಣಾಳದಿರಿ, ನೀವು ಪ್ರಾಣಿ ಪಕ್ಷಿಗಳ ದಯೆ ಉಳ್ಳವರದಿರಿ, ವಿದ್ಯಾವಸಂತ ನೀವು ಪ್ರಜ್ಞೆಯನ್ನು ಉಳ್ಳಂತಹ ವಿದ್ಯಾವನ್ನು ಉಳ್ಳಂತಹ ರಾಜನದಿರಿ, ನಿಮ್ಮಲ್ಲಿ ಕನಕನಲ್ಲೂ ವಿದ್ಯಾದೇವತೆ ನೆಲೆಸಿದಾಳ ಅಂತ ಹೇಳ್ತಾರ. ರಾಜ ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ ರಾಜ ತೋಟದಲ್ಲಿ ನಿರಕ್ಷಕ ಕುಕ್ಷಿ, ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿ ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆ ಶಾಲೆಗೆ ಸೇರಿಸತಕ್ಕದ್ದು, ರಾಜ್ಯಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು. ನೋಡ್ರಿ, ಅವಾಗ ಏನ್ ಹೇಳ್ತಾನ ರಾಜನಿದ್ದವನು, ಅವರು ವಂದಿಗಳು ಆತನ ಹೊಗಳಿ ಹೇಳೋಣ, ಇಂತಹ ನಾಗರಿಕ ನನ್ನ ರಾಜ್ಯದಲ್ಲಿ ಅನಾಗರಿಕ ಉಳ್ಳಂತಹ ಒಂದು ಪಕ್ಷಿ ಐತಲ್ಲ, ಇದನ್ನ ಹಿಂಗೆ ಬಿಡ್ಲಿಕ್ಕೆ ಸಾಧ್ಯವಿಲ್ಲ, ನೀವೆಲ್ಲರೂ ಇದಕ್ಕೆ ಸಾಕ್ಷಿಯಾಗಿದ್ದೀರಿ. ಈ ಅಸಭ್ಯವಾಗಿರ್ತಕ್ಕಂತಹ ಪಕ್ಷಿಯನ್ನ ನೀವು ರಾಜ್ಯ ಶಾಲೆಗೆ ಸೇರಿಸ್ಬೇಕು. ಅಲ್ಲಿ ರಾಜ್ಯದ ಅಧ್ಯಾಪಕರಿಂದ ಅಥವಾ ಉಪಾಧ್ಯಾಯ ಉಪಾಧ್ಯಾಕ ಉಪಾಧ್ಯಾಯರಿಂದ ನೀವೇನ್ ಮಾಡ್ಬೇಕು, ಶಿಕ್ಷಣವನ್ನ ಕೊಡಿಸ್ಬೇಕು. ಈ ಅನಾಗರಿಕ ಪಕ್ಷಿಯನ್ನ ಸುಖ ಪಕ್ಷಿಯನ್ನ ಏನ್ ಮಾಡ್ಬೇಕು, ಎಲ್ಲ ಪ್ರವೃತ್ತಿಗಳನ್ನ ಅದಕ್ಕೆ ಕಲಿಸಿ ಅದನ್ನ ಆಧುನಿಕ ರಾಜಪಕ್ಷಿಯನ್ನಾಗಿ ಮಾಡ್ಬೇಕು ಅಂತ ರಾಜನಿಗೆ ಹೇಳ್ತಾರ. ಮಂತ್ರಿ ಅಪ್ಪಣೆ ಪ್ರಭು. ಅವಾಗ ರಾಜ ಹೇಳಿದಿರುವಂತಹ ಮಾತಿಗೆ ಮಂತ್ರಿ ಆದವರು ಆಯ್ತು ಪ್ರಭುಗಳೇ, ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಅಂತ ಹೇಳ್ತಾರ. ರಾಜ ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ತಾನು ಸುಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತನಾಗಿ ಕಾಡಿನ ಉಳಿದ ಸುಖ ಪಕ್ಷಿಗಳನ್ನು ಸಭ್ಯ ಮಾಡಲಿ. ನೋಡ್ರಿ, ಅವಾಗ ಏನ್ ಹೇಳ್ತಾನ ರಾಜ, ಇದು ಸಭ್ಯತೆಯನ್ನ ಕಲಿಯಲಿ, ತನ್ನ ಕಾಡುತನವನ್ನ, ಕಾಡಿನಲ್ಲಿ ವಾಸ ಮಾಡುವಂತಹ ತನ್ನ ಕಾಡುತನವನ್ನ ಹುಂಬುತನವನ್ನ ಇದು ಮರೀಲಿ, ಶಾಸ್ತ್ರ ವ್ಯಾಕರಣವನ್ನ ಕಲಿತ್ಕೊಂಡು ಇದು ಸುಶಿಕ್ಷಿತವಾಗಲಿ, ತಾನು ಕೂಡ ಸುಸಂಸ್ಕೃತ ಆಗ್ಲಿ, ತಾನು ಸುಸಂಸ್ಕೃತನಾಗಿ ಕಾಡಿನಲ್ಲಿ ಉಳಿದಿರುವಂತಹ ಎಲ್ಲ ಪಕ್ಷಿಗಳನ್ನ ಇದೇನ್ ಮಾಡ್ಲಿ, ಸಭ್ಯತೆಯಿಂದ ಮಾಡ್ಲಿ, ಸಭ್ಯವಂತನಾಗ್ಲಿ ಅಂತ ಹೇಳ್ತಾನ. ಮಂತ್ರಿ ಅಪ್ಪಣೆ ಪ್ರಭು. ನೋಡ್ರಿ, ರಾಜ ಹೇಳಿರುವಂತಹ ಎಲ್ಲ ಪದಗಳಿಗೂ ಎಲ್ಲ ಮಾತುಗಳಿಗೂ ಮಂತ್ರಿ ಆದವನು ಸರಿ ಆಯ್ತು ಪ್ರಭುಗಳೇ, ನೀವು ಹೇಳ್ದಂಗೆ ನಾವು ಮಾಡ್ತೀವಿ ಅಂತ ಹೇಳ್ತಾನ. ಅಳಿಯ ಮಹಾರಾಜ ರಾಜಮಾವ, ನನ್ನದೊಂದು ನಮ್ರ ನಿವೇದನೆ. ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಇದರ ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪೊಕ್ಕಗ ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದಗಲವೆಷ್ಟು, ಭಾರವೆಷ್ಟು, ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು ನೋಡ್ರಿ. ಅವಾಗ ರಾಜನ ಅಳಿಯನಾದವನು ಏನ್ ಹೇಳ್ತಾನ, ಮಾ ಮಾವ ರಾಜಮಾವ, ನನ್ನದೊಂದು ನಮ್ರವಾಗಿ ವಿನಮ್ರತೆಯಿಂದ ಕೇಳ್ಕೋದ, ನನ್ನೊಂದು ಸಣ್ಣದೊಂದು ನಿವೇದನೆ ಐತಿ. ಏನಪ್ಪಾ ಅಂದ್ರ ಈ ರಾಜಶಾಲೆಗೆ ಈ ರಾಜಶಾಲೆಗೆ ಪಕ್ಷಿಯನ್ನು ಸೇರಿಸುವಂತ ಮೊದಲು ನಾವ್ ಏನ್ ಮಾಡ್ಬೇಕು, ಅದರ ಮುಖ್ಯ ತತ್ವವನ್ನು ನಾವು ಕಂಡುಹಿಡಿಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯೆಗೆ ಮೂಲ ಕಾರಣ ಏನ್ ಅನ್ನೋದನ್ನ ನಾವು ಕಂಡುಹಿಡಬೇಕು. ಇದು ಕುಡಿಯೋದು ತಿನ್ನೋದೇನೋ ಮಾಡ್ತದೆ, ಇದು ಆವರಣ ಎಂತದ್ದು, ಇದು ಎಲ್ಲಿ ವಾಸ ಮಾಡಿತ್ತು, ಇದು ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕಗಳ ಉದ್ದಗಲವೆಷ್ಟು, ಅದನ್ನ ಅದರ ಭಾರ ಎಷ್ಟು, ಇದು ಯಾವ ರೀತಿಯಾಗಿತ್ತು ಅಂತ ನಾವು ದೀರ್ಘ ಸಂಶೋಧನೆ ಮಾಡ್ಲೇಬೇಕು ಅಂತ ಅಳಿಯನಾದವನು ರಾಜನಿಗೆ ಹೇಳ್ತಾನ. ಮಂತ್ರಿ ಪ್ರಭು, ಯುವರಾಜ ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನ ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು, ದನಿ ತಗ್ಗಿಸಿ ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ಒಂದು ವಿನಂತಿ, ಅಳಿಯ ರಾಜರಿಗೆ ಶುಕ ಶಿಕ್ಷಣದ ಭಾರವನ್ನ ವಹಿಸಿ ಬಿಡಬಹುದು ನೋಡ್ರಿ. ಅವಾಗ ಮಂತ್ರಿ ಹೇಳ್ತಾನ, ಪ್ರಭುಗಳೇ ರಾಜರೇ, ಈ ಯುವರಾಜ ನಿಮ್ಮ ಅಳಿಯರದಾರಲ್ಲ, ಅವರು ಮಹಾಪ್ರತಿಭಾಶಾಲಿಗಳದಾರ, ಅವರು ಇಡೀ ದೇಶವನ್ನೆಲ್ಲವನ್ನು ಹಲವಾರು ದೇಶಗಳನ್ನು ಸುತ್ತಿ ಕೋಶವನ್ನು ಓದಿ ಬಂದವರದಾರ, ವಿದೇಶಗಳಿಂದ ಪದವಿಯನ್ನ ಪಾರಂಗತ ಮಾಡಿದವರದಾರ. ಇವರು ಕಾಂಬೋಜ ಅನ್ನುವಂತ ಒಂದು ದೇಶದಲ್ಲಿ ಪ್ರಾಣಿಶಾಸ್ತ್ರ ಮತ್ತು ಪಕ್ಷಿಶಾಸ್ತ್ರಗಳನ್ನ ಓದಿ ಅಭ್ಯಾಸ ಮಾಡಿದವರದಾರ. ಆದ್ರೆ ಸದ್ಯ ಮಾತ್ರ ಏನದಾರ ನಿರುದ್ಯೋಗಿಗಳದಾರ ಅಂತ ಮೆಲ್ಲು ಧ್ವನಿಯಲ್ಲಿ ರಾಜರಿಗೆ ಹೇಳ್ತಾರ. ಅದಕ್ಕೆ ನಾನೊಂದು ವಿನಂತಿ ಐತಿ ಪ್ರಭುಗಳೇ, ಇದನ್ನ ಇದರ ಸುಖ ಶಿಕ್ಷಣ ಈ ಗಿಳಿಯ ಪೂರ್ತಿ ಶಿಕ್ಷಣ ಜವಾಬ್ದಾರಿ ನಾವು ಯಾರಿಗೆ ಕೊಡೋಣ, ಮ ನಿಮ್ಮ ಅಳಿಯರಿಗೆ ಕೊಡೋಣ ಅಂತ ಹೇಳ್ತಾರ. ರಾಜ ವಿನಂತಿಯನ್ನು ಸ್ವೀಕರಿಸಿದ್ದೇವೆ ಅಳಿಯ ರಾಜ, ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ ನೋಡ್ರಿ. ಅದಕ್ಕ ರಾಜನಾದವನು ಸರಿ ಮಂತ್ರಿಗಳು, ನಿಮ್ಮ ವಿನಂತಿಯನ್ನು ನಾವು ಸ್ವೀಕಾರ ಮಾಡಿದೀವಿ, ಇನ್ನು ಅಳಿಯ ರಾಜನಿಗೆ ಇವತ್ತಿಂದ ಈ ತರ ಜವಾಬ್ದಾರಿ ಎಲ್ಲವನ್ನು ಕೊಟ್ಟು ಬಿಡು ಅಂತ ಅಳಿಯನಿಗೆ ಹೇಳ್ತಾರ. ಅಳಿಯ ಮಹಾರಾಜ ರಾಜಮಾವ, ಇನ್ನೊಂದು ವಸಂತ ಬರುವುದರೊಳಗಾಗಿ ಈ ಕಾಡುಗೆ ತನ್ನ ವನ್ಯ ವ್ಯವಹಾರಗಳನ್ನು ಮರೆತಿರಬೇಕು, ಸಭ್ಯ ಸುಶಿಕ್ಷಿತ ಸುಸಂಸ್ಕೃತವಾಗಿರಬೇಕು. ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು ನೋಡಿ. ಅವಾಗ ಅಳಿಯನಾದವನು ತನ್ನ ಮಾವನಿಗೆ ಏನ್ ಹೇಳ್ತಾನಪ್ಪ, ರಾಜನ ಏನ್ ಹೇಳ್ತಾರ, ಮುಂದಿನ ವಸಂತ ಬರೋದ್ರೊಳಗಾಗಿ ಈ ಕಾಡುಗೆ ತನ್ನ ಕಾಡಿನಲ್ಲಿ ಅಲೆದಾಡ್ತಕ್ಕಂತಹ ತನ್ನ ಅಲ್ಲಿ ಏನ್ ಮಾಡ್ತೈತ್ಲ ಅವನ್ನೆಲ್ಲವನ್ನು ಮರೆತು ನಮ್ಮಂಗ ಇದೊಂದು ಸುಶಿಕ್ಷಿತ ಶಿಕ್ಷಣ ಮಂತ್ರಿ ಆ ಅಂದ್ರ ಆಗ್ತೈತಿ, ನಮ್ಮಂಗ ಇದು ಸಭ್ಯತೆಯಿಂದ ನಾಗರಿಕ ಸಮಾಜದಲ್ಲಿ ನಾಗರಿಕತೆಯಿಂದ ವರ್ತಿಸ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತತಿ, ಸಂಸ್ಕೃತವನ್ನ ಕಲಿತತಿ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇದಕ್ಕಾಗಿ ಒಂದು ಅಧ್ಯಯನ ಸಂಸ್ಥೆನ ಪ್ರಾರಂಭ ಮಾಡ್ಬೇಕು ಅಂತ ಅಳಿಯ ಹೇಳ್ತಾನ ಮಹಾರಾಜರಿಗೆ. ಬನ್ನಿ ಮಹಾರಾಜರಾದವ್ರು ಏನ್ ಹೇಳ್ತಾರ ನೋಡೋಣ. ನಿನ್ನ ಕಾರ್ಯದಲ್ಲಿ ಜಯವಾಗಲಿ.
ರಾಜ, ನಿನ್ನ ಕಾರ್ಯದಲ್ಲಿ ಜಯವಾಗಲಿ. ಮಂತ್ರಿ, ಡಂಗುರ ಹೊಡೆಯಿಸು, ರಾಜ್ಯದ ಮೂಲೆ ಮೂಲೆಯ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ ಅಲ್ಪವಾದ ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪುತ್ರಿಯು ಸಂತುಷ್ಟಳಾಗಲಿ, ಅಳಿಯ ರಾಜ ಶುಕ ಶಿಕ್ಷಣ ಮಂತ್ರಿಯಾದನೆಂದು. ರಾಜ ವಂದಿಗಳ ಕಡೆ ನೋಡುತ್ತಾನೆ. ಅವರು ಪುನಃ ಪರಾಕು ಹೇಳುತ್ತಾ ನಿರ್ಗಮಿಸುತ್ತಾರೆ. ನೋಡ್ರಿ, ಆ ರಾಜನಾದವ್ರ ಮಂತ್ರಿಗಳು ಏನ್ ಹೇಳ್ತಾರ, ನನ್ನ ಈ ನಿನ್ನ ಕಾರ್ಯದಲ್ಲಿ ಜಯವಾಗಲಿ ಅಳಿಯ. ಅದ್ರ ಮಂತ್ರಿಗೆ ಡಂಗುರ ಹೊಡೆಸು, ರಾಜ್ಯದ ಮೂಲೆ ಮೂಲೆಯಲ್ಲೂ ಈ ರಾಜ ಒಂದು ಸಣ್ಣ ಪಕ್ಷಿಯೂ ಕೂಡ ಶಿಕ್ಷಣ ಕಲಿಸುವಂತಹ ಜವಾಬ್ದಾರಿಯನ್ನ ತೆಗೆದುಕೊಂಡಾನ. ಇನ್ನ ಇಂಥದನ್ನ ತೆಗೆದುಕೊಂಡಿರುವಂತಹ ಈ ರಾಜ ಇನ್ನ ಪ್ರಜೆಗಳನ್ನ ಎಷ್ಟೊಂದು ಕೇರ್ ಇಂದ ನೋಡ್ತಾನ, ಜವಾಬ್ದಾರಿಯಿಂದ ಅವರನ್ನ ಆಲಿಸ್ತಾನ. ಹಾಗಾಗಿ ಅವ್ರಿಗೆ ಪಕ್ಷಿಯಲ್ಲೂ ಕೂಡ ಎಷ್ಟೊಂದು ಆಸಕ್ತಿ ಐತ್ಲ, ಹಂಗ ಪ್ರಜೆಗಳಲ್ಲಿ ಕೂಡ ಆಸಕ್ತಿ ಐತೆ ಅನ್ನೋದು ನನ್ನ ಇಡೀ ರಾಜ್ಯಕ್ಕೆ ಗೊತ್ತಾಗ್ಲಿ. ಇದರಿಂದ ನಾ ರಾಜನಿಗೆ ಒಂದು ಏನಾಗ್ಲಿ, ರಾಜನ ಮಗಳಾಗಿರ್ತಾಳ ಅವಳಿಗೆ ತನ್ನ ಪುತ್ರಿಯು ಕೂಡ ಖುಷಿ ಆಗ್ಲಿ, ನಮ್ಮಪ್ಪ ಇದ್ದವನು ನನ್ನ ಗಂಡನಿಗೆ ಏನೋ ಒಂದು ಮಂತ್ರಿಯ ಜವಾಬ್ದಾರಿಯನ್ನು ಕೊಟ್ಟ ಅಂತೇಳಿ ಖುಷಿ ಆಗ್ಲಿ ಅಂತೇಳಿ ಹೇಳ್ತಾರ. ಹೀಗಾಗಿ ಅಳಿಯ ರಾಜ ಶುಕ ಶಿಕ್ಷಣ ಮಂತ್ರಿ ಆಗಿದ್ದಾನಂತೆ, ನನ್ನ ಮಗಳು ಅದಕ್ಕೆ ಸಂತೋಷವನ್ನ ಪಡ್ಲಿ ಅಂತ ಹೇಳ್ತಾನೆ. ಅವಾಗ ಮಂದಿ ವಂದಿಗಳಂದ್ರೆ ಹೊಗಳ್ಭಟ್ರ ಕಡೆ ನೋಡ್ತಾ ಅವ್ರು ಮತ್ತೆ ಮಹಾಕರುಣಾಳು ಕೃಪಾಳು ದಯಾಳು ಅಂತ ಹೇಳ್ತಲ್ಲ, ಅದೇ ರೀತಿ ಅವರು ಹೊಗಳ್ಭಟ್ರು ಹೇಳ್ತಾ ಅಲ್ಲಿಂದ ರಾಜ ಪರಾಕು ಹೇಳಿದ್ಮೇಲೆ ಅಲ್ಲಿಂದ ರಾಜ ಆ ನಾಟಕ ರಂಗದಿಂದ ಪ್ರವೇಶವನ್ನ ಮಾಡ್ತಾನ. ನೋಡಿ ಮಕ್ಕಳೇ, ಇದ್ರಲ್ಲಿ ಇಂದಿನ ಪಾಠ ನಿಮಗೆಲ್ಲೋ ಅರ್ಥವಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರ ಈ ಪಾಠದಲ್ಲಿ ಬಲವಂತದಿಂದ ಏನು ಕಲಿಸ್ಲಿಕ್ಕೆ ಸಾಧ್ಯವಿಲ್ಲ. ನಾವ್ ಏನೇ ಮಾಡಿದ್ರು ಏನಾಗಬೇಕು, ನಾವು ಇಂದಿನ ತರಗತಿಯಲ್ಲಿ ಮಕ್ಕಳು ಏನ್ ಮಾಡೋಣ, ಆ ಏನ್ ಮಾಡಿದೀವಿ, ಈ ಪಾಠವನ್ನ ನಾವು ನೋಡ್ಕೊಂಡಿದೀವಿ. ಅಂದ್ರೆ ಒಟ್ಟಾರೆಯಾಗಿ ನಾವ್ ಏನೇ ಕಲಿಸಿದ್ರು ಮನುಷ್ಯರಿಗೆ ಆಗ್ಲಿ ಅಥವಾ ಪಕ್ಷಿ ಪ್ರಾಣಿ ಪಕ್ಷಿಗಳೇ ಆಗ್ಲಿ ಒತ್ತಾಯದಿಂದ ಬಲವಂತದಿಂದ ಏನು ಕಲಿಸ್ಲಿಕ್ಕೆ ಸಾಧ್ಯವಿಲ್ಲ. ಅದ್ ನಮ್ಮ ಪಂಜರದೊಳಗೆ ಇಟ್ಟು ನಾವು ಕಲಿಸ್ತೀವಿ ಅಂದ್ರೆ ಸಾಧ್ಯವಿಲ್ಲ. ಅದು ಸ್ವಚ್ಛಂದವಾಗಿ ಹಾರಾಡಕ್ ಬಿಟ್ಟು ಮಾತ್ರ ಕಲಿಸಿದ್ರೆ ಸಾಧ್ಯ, ಮಾಡ್ಲಿಕ್ಕೆ ಮಾತ್ರ ಸಾಧ್ಯ ಅಂತೇಳಿ ಇಲ್ಲಿ ಕವಿಗಳು ಬಿ ವಿ ಕಾರಂತರವರು ಈ ಪಾಠದ ಮುಖಾಂತರ ಹೇಳಿದಾರೆ. ಇನ್ನು ಪಂಜರ ಶಾಲೆ ಅನ್ನುವಂತಹ ಪಾಠದ ಸಂಪೂರ್ಣ ಪಾಠದ ಭಾವಾರ್ಥ ನಿಮಗೆಲ್ಲರಿಗೂ ಸಾರಾಂಶ ಎಲ್ಲರಿಗೂ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ತರಗತಿಯಲ್ಲಿ ಈ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ.